ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸಮಸ್ತ ನಾಡಿನ ಜನತೆಗೆ ಹಾಗೂ GTV news ಕನ್ನಡದ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತರಲಿ ಎಂದು ಆಶಿಸುವ ನಿಮ್ಮ ವೆಂಕಟೇಶ್. ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಲಕ್ಷ್ಮೀಪ್ರಸಾದ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಗವರ್ನರ್ ಸತೀಶ್ ಮಾಧವನ್ ಹಾಗೂ ರೊಟೇರಿಯನ್ಗಳಾದ ಕುಮಾರಸ್ವಾಮಿ, ರಾಘವೇಂದ್ರ ಇನಾಮ್ದಾರ್, ಗವಿರಾಜ್, ಶಿವರಾಜ್, ಮೋಹನ್ ಕುಮಾರ್ ಅವರುಗಳು ಪ್ರಜಾಪ್ರಗತಿ ದಿನಪತ್ರಿಕೆಯ 2025ರ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಜಾಪ್ರಗತಿ ದಿನಪತ್ರಿಕೆಯ ವರದಿಗಾರ ದೊಡ್ಡಬಾಣಗೆರೆ ಮಾರಣ್ಣರವರು ಪ್ರಜಾಪ್ರಗತಿ 2025ರ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ರೊಟೇರಿಯನ್ಗಳಿಗೆ ಅಭಿನಂದನೆ ತಿಳಿಸಿದರು.
ಸಂಸ್ಕೃತಿ ಸಜ್ಜನ ಮಾಗಡಿಯ ಬಂಧುಗಳಿಗೆ ಶಿರಬಾಗಿ ನಮಿಸುತ್ತೇನೆ. ತಾಯಂದಿರೇ, ಹಿರಿಯರೇ ಮತ್ತು ರೋಟರಿ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ನಾನು ಮಾರಣ್ಣ. ಮಾಗಡಿ ಪಟ್ಟಣಕ್ಕೆ ಬಂದು 38 ವರ್ಷ ಆಯಿತು. ನೇಟಿವ್ ನಮ್ಮದು ಶಿರಾ. 36 ವರ್ಷಗಳಿಂದ ಪ್ರಜಾವಾಣಿಗೆ ನಾನು ವರದಿಗಾರನಾಗಿ ಕೆಲಸ ಮಾಡ್ತಾ ಇದ್ದೆ. ವೃತ್ತಿಯಿಂದ ನಿವೃತ್ತನಾದ ಪ್ರಯುಕ್ತ ಪ್ರಜಾವಾಣಿಯಿಂದಲೂ ಕೂಡ ನಿವೃತ್ತನಾಗಿದ್ದೇನೆ. ನಮ್ಮದೇ ಒಂದು ಪತ್ರಿಕೆ 37 ವರ್ಷಗಳಿಂದ ಬರುತ್ತೆ, prajapragathi ಅಂತೇಳಿ. ಈ ಪತ್ರಿಕೆಯನ್ನು ಮಾಗಡಿನಲ್ಲಿ ವರದಿಗಾರ ಮತ್ತು ವಿತರಣೆಯನ್ನು ಮಾಡ್ತಾ ಇದ್ದೇನೆ. ಈ ವರ್ಷದ 2025ರ ಕ್ಯಾಲೆಂಡರ್ ಬಂದಿದೆ. ಅದನ್ನು ಬಿಡುಗಡೆ ಮಾಡೋದಕ್ಕೆ ತಾವೆಲ್ಲರೂ ಅನುಮತಿ ಕೊಡಬೇಕಂತೇಳಿ ವಿನಮ್ರವಾಗಿ ಕೇಳ್ಕೊಡ್ತೇನೆ. ನಮ್ಮ ಜಿಲ್ಲಾ ಗವರ್ನರ್ ಆದಂಥ ಸತೀಶ್ ಮಾಧವನ್ರವರು ದಯಮಾಡಿ, ಮತ್ತು ಕುಮಾರಸ್ವಾಮಿಯವರು, ಪ್ರಭಾಕರ್ ಅವರು, ಈಗಿನ ಅಧ್ಯಕ್ಷರು ಸತೀಶ್ ಪ್ರಸಾದ್ ರವರು ಮತ್ತು ಎಲ್ಲ ಮೋಹನ್ ಅವರು, ನಮ್ಮ ಡಾಕ್ಟ್ರ್ ಎಲ್ಲ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ಹಾಗಾಗಿ ಈ ಒಂದು prajapragathi ಅನ್ನೋ ಪತ್ರಿಕೆ ತುಮಕೂರು ಮೂಲದಿಂದ ಬರ್ತದೆ, ನಮ್ಮ ಸಹೋದರರ ಪತ್ರಿಕೆ. ಹಿಂದಿನಿಂದಲೂ ಅವರು ಒತ್ತಡ ಮಾಡ್ತಾ ಇದ್ರು, ನಮ್ಮದೇ ತಗೊಳ್ಳಿ ಅಂತ, ಇಲ್ಲ ಅಂತೇಳಿ ಪ್ರಜಾವಾಣಿ ಬರೀತಾ ಇದ್ದೆ. ಇನ್ನು ಮುಂದೆ ಪ್ರಜಾಪ್ರಗತಿಯನ್ನು ನಾನು ಮಾಗಡಿ ಪಟ್ಟಣದಲ್ಲಿ ಮಾಮೂಲಿ ಹೇಗೆ ಬರವಣಿಗೆ ಇರುತ್ತೋ ಅದನ್ನು ಮಾಡ್ತೇನೆ. ಸೊ ಈ ಕ್ಯಾಲೆಂಡರ್ಗಳನ್ನು ದಯಮಾಡಿ ತಾವು ತೆಗೆದುಕೊಳ್ಬೇಕು, ತಮ್ಮ ಕೃಪೆ ಇರಲಿ ಅಂತ ಕೇಳ್ಕೊಳ್ತೇನೆ. ಕಾರ್ಯಕ್ರಮ ಪ್ರಾಯೋಗಿಕವಾಗಿ ಆರಂಭವಾಗೋಕ್ಕೆ ಮುಂಚೆನೇ ಸಮಯ ತಗೊಂಡಿದ್ದಕ್ಕೆ ಕ್ಷಮೆ ಇರಲಿ. ರೋಟರಿ ಸಂಸ್ಥೆ ನಮ್ಮ ಸಂಸ್ಥೆ, ಇದೊಂದು ಪ್ಯಾರಲಲ್ ಗೌರ್ಮೆಂಟ್ ಅಂತ ಕೆಲಸ ಮಾಡುತ್ತೆ. ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಹೇಳೋದೇನು ಅಗತ್ಯ ಇಲ್ಲ. ದೊಡ್ಡವರೆಲ್ಲ ಏನು ಹೇಳ್ತಾರೆ, ಮಾನವನ ಸೇವೆಯೇ ಮಾಧವನ ಸೇವೆ ಅಂತ, ದೇವರ ಸೇವೆ ಅಂತ ಕರೀತಾರೆ. Service to the people, service to the God ಅಂತ. ರೋಟರಿ ಸಂಸ್ಥೆಯವರು ಹಿಂದೆ ಕಾಮಧೇನು ಹೆಸರಲ್ಲಿ ಬಡವರಿಗೆಲ್ಲ ಹಸು ಕೊಟ್ಟಿದ್ದಾರೆ, ಮತ್ತು ಶಾಲಾ ಕಾಲೇಜುಗಳಿಗೆ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ನಮ್ಮ ಪ್ರಭಾಕರ್ ಸಾರು, ಸತೀಶ್ ಪ್ರಸಾದ್, ಕುಮಾರಸ್ವಾಮಿಯವರು ಮತ್ತು ಮಾಧವನ್ ಸರ್, ಮೋಹನ್ ಸರ್ ಅವರ ಇವ್ರ ನಾಯಕತ್ವದಲ್ಲಿ ಲಕ್ಷ್ಮೀ ಪ್ರಸಾದ್ ರವರು ಈಗಿನ ಅಧ್ಯಕ್ಷರು, ಅವರು ವಕೀಲರು ಕೂಡ ಹೌದು. ಹೆಚ್ಚು ಕಾರ್ಯಕ್ರಮಗಳಾಗಲಿ, ಸೇವೆ ಭಗವಂತನ ಕೃಪೆಗೆ ಪಾತ್ರವಾಗಲಿ ಅಂತ ಹೇಳ್ತೇನೆ. ಸೊ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ. All the best.
ಪಂಡಿತೋತ್ತಮ ಸಂಸ್ಕೃತ ಸ್ಕಾಲರ್ಸ್ ಇಲ್ಲಿದ್ದರಿಂದ ಮಾಗಡಿ, ಮಹಾಗಡಿ ವಿಜಯನಗರ ಸಾಮ್ರಾಜ್ಯದ ದಕ್ಷಿಣ ಗಡಿಯಾಗಿತ್ತು. ಕೆಂಪೇಗೌಡರಂತಹ ಧರ್ಮಪ್ರಭುಗಳ ಭುಜಬಲ ಪರಾಕ್ರಮದ ಮೇಲೆ ಈ ನಾಡಿನ ಗೌರವ ನಿಂತಿತ್ತು. ಮತ್ತು 64 ಶಿವಶರಣ ಮಠಗಳನ್ನು ಆರಂಭಿಸಿದಂಥ ಕೀರ್ತಿ ಪೂಜನೀಯರಾದಂಥ ಗುರುಗಳ ಪಾದಕ್ಕೆ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರಿಗೆ ಸಲ್ತದೆ. ಅದರಂಗಿ ಗಗನಧಾರಿಯರು ಅನ್ನೋ ಗುರುಗಳು ಇಮ್ಮಡಿ ಕೆಂಪೇಗೌಡರಿಗೆ ಲಿಂಗಧಾರಣೆಯನ್ನು ಮಾಡಿ ಉಡುವೆಗೆರೆನಲ್ಲಿ ಭಾರ್ಗಾವತಿ ಅನ್ನೋ ಮಹಿಳೆಯನ್ನು ವಿವಾಹ ಮಾಡಿಕೊಡ್ತಾರೆ. ಅಲ್ಲಿಂದ ಶೈವ ಪರಂಪರೆ ಮುಂದುವರಿತದೆ. 1000 ವರ್ಷದಿಂದಲೂ ಇರ್ತಕ್ಕಂಥ ದೇಗುಲಗಳಿಲ್ಲಿದೆ ಮಾಗಡಿದು. ಮಾಗಡಿಯ ಮಣ್ಣಿನ ಕಣಕಣವೂ ಧನ್ಯ. ಕೆಂಪೇಗೌಡರ ಆದಿಯಾಗಿ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಆದಿಯಾಗಿ ಪುಣ್ಯಭೂಮಿಯಾಗಿದೆ. ಮಾ ಅಂದರೆ ಲಕ್ಷ್ಮಿ, ಗಡಿ ಅಂದರೆ ನಿವಾಸ. ವಿದ್ವಜ್ಜನ ಪಂಡಿತೋತ್ತಮ ಸ್ಕಾಲರ್ಸ್ ಇದ್ದಿದ್ರಿಂದ ಮಾಗಡಿ ಅಂತ ಕರೀತಾರೆ. ಮಾಗಡಿ ಬೆಳ್ಳಿ ಭಟ್ಲ ಶ್ರೀನಿವಾಸ ಶಾಸ್ತ್ರಿಯವರು ಮೊಟ್ಟ ಮೊದಲ ಬಾರಿಗೆ ಸಂಸ್ಕೃತದಲ್ಲಿದ್ದಂಥ ಸತ್ಯ ಹರಿಶ್ಚಂದ್ರ ಕಾವ್ಯವನ್ನು ಕನ್ನಡೀಕರಿಸ್ತಾರೆ. ಬೇಕಾದಷ್ಟು ಜನ 64 ಶೀಲೆಗಳಲ್ಲಿ ಯಶಸ್ವಿಯಾಗಿದ್ದಂಥ ಸರ್ವಶೀಲೆ ಚೆನ್ನಮ್ಮ ಕಲ್ಯಾದಲ್ಲಿ ನೆಲೆಸ್ತಾರೆ. ಆದಿಕವಿ ಪಂಪನಿಗೆ ಸಮಕಾಲೀನವಾಗಿದ್ದಂತಹ ಪಾಲ್ಕುರಿಕೆ ಸೋಮನಾಥನೆಂಬಾತ ತೆಲಂಗಾಣದಿಂದ ಬಂದು ಇಲ್ಲಿ ನೆಲೆಸ್ತಾನೆ. ಇಲ್ಲಿ ಸಮಾಧಿ ಇದೆ ಇವತ್ತು ಕೂಡ. ಒಟ್ಟಾರೆ ಮಾಗಡಿ ಆಳಿದವರ ಹಸ್ತಿನಾವತಿ, ಬಾಳಿದವರ ಭಾಗೀರಥಿಯಾಗಿತ್ತು. ಇಲ್ಲಿನ ಮಣ್ಣಿನ ಕಣಕಣವೂ ಧನ್ಯ ಅಂತ ಹೇಳ್ತಾ ನಾವೆಲ್ಲರೂ ಕೃತಜ್ಞತೆಯಿಂದಿರೋಣ, ಪರಸ್ಪರ ಒಂದೇ ತಾಯಿಯ ಮಕ್ಕಳಂತೆ ಕೂಡಿ ಬಾಳೋಣ, ಹಂಚಿ ತಿನ್ನೋಣ ಅಂತೇಳಿ ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ತೇನೆ. ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.